ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ್ದು ನೆಲಮಂಗಲ ಶಾಸಕ ಶ್ರೀನಿವಾಸ್ ಸ್ವಾಗತಿಸಿದರು. ನೂತನವಾಗಿ ಸರ್ಕಾರ ಘೋಷಣೆ ಮಾಡಿರುವ ನೆಲಮಂಗಲದ ಹಂಡ್ರೆಡ್ ಬೆಡ್ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣದ ಸ್ಥಳ ಪರಿಶೀಲನೆ ಮಾಡಿ ಅಭಿವೃದ್ಧಿ ಹಾಗೂ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿದರು. ಬಳಿಕ ಶಾಸಕ ಎನ್ ಶ್ರೀನಿವಾಸ್ ಜೊತೆಯಲ್ಲಿ ದಾಬಾಸ್ಪೇಟೆಯ ಆರೋಗ್ಯ ಕೇಂದ್ರ, ಸೋಲೂರು ಸಾರ್ವಜನಿಕ ಆಸ್ಪತ್ರೆ ಹಾಗೂ ತ್ಯಾಮಗೊಂಡ್ಲು ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ದಿನೇಶ್ ಗುಂಡೂರಾವ್ ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಿಸಿಕೊಂಡು ಸಾರ್ವಜನಿಕರ ಆರೋಗ್ಯ ಸೇವೆಗೆ ಅನುಕೂಲ ಕಲ್ಪಿಸಲಾಗುವುದು. ಸಿಬ್ಬಂದಿಗಳ ವಸತಿ ಗೃಹಗಳನ್ನು ಕಟ್ಟಲು ಕಟ್ಟಡದ ನೀಲಿ ನಕ್ಷೆ ಕಳಿಸಲು ಡಿಎಚ್ಒಗೆ ಸೂಚಿಸಿದರು.
ನೀವೇ ಹಾಂ, ಮತ್ತೆ ಇನ್ಯಾರು ಇನ್ಯಾರು ಇದ್ದಾರೆ ಸ್ಪೆಷಲಿಸ್ಟು?
ಇದ್ದಾರೆ, ಅನಸ್ಥೆಟಿಸ್ಟ್ ಇದ್ದಾರೆ.
ಇದ್ದಾರಾ?
ಸ್ನೇಹಾಲಯ ಹಾಸ್ಪಿಟ್ಲ್ ಇದೆ ಸರ್ ಇಲ್ಲಿ.
ಚರ್ಚ್ ಹೇಳಿದ್ನಲ್ಲ ಸರ್.
ಹೌದು.
ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಚಲೋ ಅಲ್ವತ್ತು ಹೆರಿಗೆ ಜಾಸ್ತಿ.
ಇವರು.
ಹಾಂ, ನೀವು ಫುಲ್ ಮಾಡ್ಬೇಕಲ್ಲಮ್ಮ.
ಫುಲ್ ಮಾಡಬೇಕು.
ಹಾಂ, ಇಷ್ಟು ಕಮ್ಮಿ ಆಗ್ಬಿಟ್ರೆ ಹೇಗೆ?
Forty fifty years.
Sir, night doctor ತುಂಬಾ ಪ್ರಾಬ್ಲಮ್ ಸರ್. ನೈಟ್ ಡಾಕ್ಟರ್ ಕೂಡ ಇರಲ್ಲ ಸರ್.
ಹೇಳ್ತಾರೆ ಹೇಳ್ತಾರೆ ತಡಿ ಅವ್ರು.
ಇವತ್ತು ಮಾಡದೆ ಹೋದ್ರೆ ಹೇಗೆ ಮತ್ತೆ? ಯಾರೋ ಒಬ್ರು ಇರ್ಬೇಕಲ್ಲ.
ಇಲ್ಲಿ ಮೇನ್ ಕಂಪ್ಲೇಂಟ್ ನಮ್ಗೆ ಅದೇ ಸರ್, ನೈಟ್ ಡಾಕ್ಟರ್, ನರ್ಸು ಮತ್ತೆ
ನೈಟಲ್ಲಿ ಯಾರೋ ಒಂದು ಡಾಕ್ಟರ್, ಒಂದು ನರ್ಸ್ ಇರಬೇಕಲ್ಲ.
On rotation.
ಹಾಂ, ಅದೇ ರೊಟೇಷನ್ ಇರಬೇಕು, ಬಟ್ ಮಾಡ್ತಾ ಇಲ್ಲ ಅಲ್ಲ.
ಏ, ಇಲ್ಲ, ಈ ಒಂದು
ಸುಮ್ಮನೆ ಈಗ ನಾವು ನಾವು ಬರ್ತಾ ಇದ್ದೀವಿ, ನಂಗೆಲ್ಲ ಹೇಳಕ್ ಹೋಗ್ಬಾರ್ದು.
ನಾನು ಎಮ್ ಎಲ್ ಎ ಆಗಿದ್ದಾಗ ಕಂಪ್ಲೇಂಟ್ ಐತೆ ಸರ್.
ಹಾಂ. ಹಾಂ, ಎಷ್ಟಿದೆ ಇಲ್ಲಿ? ಒ ಪಿ ಡಿ ಎಷ್ಟಿದೆ? Two hundred. I P D fifty. ಎಲ್ಲಿದೆ ನಿಮ್ಮದು ವಾರ್ಡು?
ಎರಡು ಎಕರೆ ಮೂವತ್ತು ಗುಂಟೆ ಜಮೀನು ಸದ್ಯ ಮೀಸಲು ಇದೆ. ಶಾಸಕ ಶ್ರೀನಿವಾಸ್ ಪಕ್ಕದ ಎರಡು ಎಕರೆಗಳನ್ನ ಜಮೀನು ಕೊಡುವ ಭರವಸೆ ನೀಡಿದ್ದಾರೆ. ಹಾಗಾಗಿ ನೆಲಮಂಗಲ ತಾಲೂಕಿನ ಕೇಂದ್ರ ಬಿಂದುವಾಗಿರುವ ಬೇಗೂರಿನಲ್ಲಿ ಹಂಡ್ರೆಡ್ ಹಾಸಿಗೆಯುಳ್ಳ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲಾಗುವುದು. ಜೂನ್ ಹದಿನೈದರ ಒಳಗೆ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿಗೆ ಚಾಲನೆ ಕೊಡಲಾಗುತ್ತೆ ಎಂದು ನೆಲಮಂಗಲದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ನೀಡಿದರು.
ನಮ್ಮ ಕ್ಷೇತ್ರದ ಶಾಸಕರು ಅವರ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಆಸ್ಪತ್ರೆ ಬೇಕು ಅಂತ ನನ್ನ ಹತ್ರ ಅವರು ಶಾಸಕರಾಗಿ ಬಹುಶಃ ಪ್ರಥಮ ತಿಂಗಳಲ್ಲೇ ನನಗೆ ಹೇಳಿದ್ರು, ಈ ಥರ ನಮಗೆ ಬೇಕಾಗಿದೆ ಸರ್, ಇಲ್ಲಿ ಭಾಳ ಹಳೆಯ ಆಸ್ಪತ್ರೆ ಮತ್ತು ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿ ಅವರು ನನ್ನ ಮೇಲೆ ಮಾತಾಡಿದಾಗ ನಾನು ಕೂಡ ಖಂಡಿತವಾಗಿಯೂ ಮಾಡಿಸೋಣ ಅಂತೇಳಿ ನಾನು ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿ, ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಮಾಡಿ ಅಂತ ಹೇಳಿದ್ರು ನನಗೆ. ಆ ಮುಖ್ಯಮಂತ್ರಿಯವರ ಬಜೆಟ್ನಲ್ಲೇ ಅನೌನ್ಸ್ ಮಾಡಿಬಿಟ್ರು, ಈ ಥರ ನಾವು ಇಲ್ಲಿಗೆ ಒಂದು ಆಸ್ಪತ್ರೆ ಕೊಡ್ತೀವಿ ಅಂತ. ಈಗೆಲ್ಲ ಟೆಂಡರ್ ಎಲ್ಲ ಕರೆದಾಗೋಗಿದೆ. ಏನಾಗಿದೆ, ಸ್ವಲ್ಪ ಸ್ಥಳ ಪ ಎಲ್ಲಿ ಮಾಡಬೇಕು ಅಂತ ಒಂದು ಆ, ಒಂದು ಒಂದು ವಿಚಾರ ಇತ್ತು ಇದ್ದೇನೆ.
ಆ, ಬಹುಶಃ ಇದಕ್ಕೆ ಒ- ಭಾಳ ಒಳ್ಳೆಯ ಸ್ಥಳವನ್ನು ಹುಡುಕಿದ್ದಾರೆ. ಅದಕ್ಕೆ ಶಾ ನನ್ನ ಶಾಸಕರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಒಳ್ಳೆ ಸ್ಥಳ ಹುಡುಕಿದ್ದಾರೆ. ಅದು ಇನ್ನು ಸ್ವಲ್ಪ ನಮ್ಗೆ ಜಾಗ ಬೇಕು. ಈಗೀಗ ಅವರು ಎರಡು ಎಕರೆ ಮೂವತ್ತು ಗುಂಟೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಒಂದು ಎರಡು ಎಕರೆ ನಮಗೆ ಬೇಕಾಗ್ತದೆ. ಅದನ್ನು ಕೂಡ ವ- ಆ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಈಗ ನಮ್ಮ ಚೀಫ್ ಇಂಜಿನಿಯರು, ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಕೂಡಲೇ ಈ- ಈ ಒಂದು ನಕ್ಷೆಯ ಪ್ರಕಾರ ಅವರು ಒಂದು ಆ, ಎಲ್ಲ ತಯಾರು ಮಾಡಿ ಆ, ಬರೋ ತಿಂಗಳು ಜೂನ್ ಹದಿನೈದನೇ ತಾರೀಕು ಒಳಗಡೆ ಇದೇ ಸ್ಥಳದಲ್ಲಿ ಗುದ್ದಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಳ್ಳೋದಕ್ಕೆ ನಮ್ಮ ಸಿಇಗೂ ಹೇಳಿದ್ದೀನಿ. ಎಲ್ಲರ ಒಂದು ಸಮಕ್ಷಮದಲ್ಲಿ ಇದಾಗಿದೆ. ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಆಸ್ಪತ್ರೆ ಬರಲಿ ಮತ್ತು ಜನರಿಗೆ ಒಳ್ಳೆಯ ಸೇವೆ. ಯಾಕಂದರೆ ಇದು ಮಧ್ಯದಲ್ಲಿದೆ, ಎಲ್ಲದಕ್ಕೂ ಹತ್ರ ಇದು. ಹೈವೇಲಿದೆ, ನೆಲಮಂಗಲಿಗೂ ಹತ್ರ, ತ್ಯಾಮಗೊಂಡ್ಲಿಗೂ ಹತ್ರ, ದಾಬಸ್ಪೇಟೆಗೆ ಹತ್ರ, ಎಲ್ಲರಿಗೂ ಹತ್ರ ಸೆಂಟರ್ ಆಗಿರೋದ್ರಿಂದ ಖಂಡಿತ ಇದು ಲೊಕೇಶನ್ ಭಾಳ ಸೂಕ್ತವಾದಂಥ ಒಂದು ಸ್ಥಳವನ್ನೇ ಅವರು ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಒಂದ್ ಕಡೆ ಯಾಕೆಂದ್ರೆ ನಿರಾಸೆ ಆಗಿದೆ.
ಪೂರ್ತಿ ಇದು ಈಗ ಇದಕ್ಕೆ ಅಗ ಅಗತ್ಯ ಇರುವಂಥ ಸಲಕರಣೆಗಳು ಕೂಡ ನಾವು ನಾವು ಕೊಡಿಸ್ತಾ ಇದೀವಿ. ಅಗತ್ಯ ಇರುವಂಥ ಆ, ಆ, ಏನು ಮಾನವ ಸಂಪನ್ಮೂಲ ಅದನ್ನು ಕೂಡ ಕೊಡ್ತಾ ಇದೀವಿ. ಮತ್ತು ಇದು ಇಪ್ಪತ್ನಾಲ್ಕು ಗಂಟೆ ನಡಿಬೇಕಿದು. ಹಗಲು ರಾತ್ರಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಆಸ್ಪತ್ರೆ ನಡಿಬೇಕು. ಆ ಥರ ನಾವು ಮಾಡಿಸ್ತೀವಿ. ಅದಕ್ಕೆ ಅಲ್ಲಿ ನೋಡಿ, ಈ ಥರ ಎಲ್ಲ ಕಟ್ಬಿಟ್ಟು ಆ, ಏನು ಎಕ್ವಿಪ್ಮೆಂಟ್ ಇಲ್ಲ, ಎಚ್ ಆರ್ ಇಲ್ಲ, ಏನು ಇಲ್ದೇನೆ ಮಾಡಿಬಿಟ್ರೆ ಇದೇ ಪರಿಸ್ಥಿತಿ ಆಗೋದು. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ, ಕಮಿಷನರ್ಗೂ ಮಾತಾಡಿದ್ದೀನಿ, ಕೂಡಲೇ ಚೆಕಪ್ ಮಾಡಿ ಅದು. ಯಾಕಂದರೆ ಈಗ ಎಚ್ ಆರ್ ಬೇಕು ಅಂತ ಹೇಳಿದ್ರೆ ಎಫ್ ಡಿ ಕಳಿಸ್ಬೇಕು ನಾವು ಆರ್ಥಿಕ ಇಲಾಖೆಯಿಂದ, ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕು. ಅದೆಲ್ಲ ಸ್ವಲ್ಪ ಅದು ಹಾಂ ಅದು ಅಂದ್ರೆ ಏನೇ ಮಾಡಿದ್ರು ಕೂಡ ಕೇವಲ ಒಂದು ಉದ್ಘಾಟನೆ ಮಾಡಿಬಿಟ್ಟು ಬಿಲ್ಡಿಂಗ್ ಉಪಯೋಗ ಮಾಡದೆ ಹೋದ್ರೆ ಇದು ಆ, ಅಂತಿಮವಾಗಿ ಏನು ದುಂದು ವೆಚ್ಚ ಆಯಿತು ಮತ್ತು ಇದರಿಂದ ಏನು ಜನರಿಗೂ ಪ್ರಯೋಜನ ಆಗಲಿಲ್ಲ.
ಹಿಂದಿನ ಸರ್ಕಾರ ಬೇಜವಾಬ್ದಾರಿಯಾಗಿ ಮಾಡಿರೋದ್ರಿಂದ ಇದು
ಅದಕ್ಕೋಸ್ಕರ ಈ ಥರ ಮಾಡಬಾರ್ದು.
ನಿಷ್ಪ್ರಯೋಜಕ.
ಎಲ್ಲ ಕೂತ್ಕೊಂಡು ಎಲ್ಲ ಸ್ಯಾಂಕ್ಷನ್ ಮಾಡಿ ಅಪ್ರೂವ್ ಮಾಡಿ ಅಪ್ರೂವಲ್ ತಗೊಳ್ಬೇಕೆ ಹೊರತು ಯಾವುದೋ ಒಂದು ಎಲೆಕ್ಷನ್ಗೋಸ್ಕರ ಮಾಡಬಾರ್ದು. ಆದರೂ ಕೂಡ ಆಗೋಗಿರೋದು ಆಗೋಗಿದೆ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾನು ಈಗ ಪ್ರಸ್ತಾವನೆ ನನ್ನ ನನ್ನ ಮುಂದೆ ಕಳಿಸ್ತೀನಿ. ಶಾಸಕರು ಹೋಗಿ ಸ್ವಲ್ಪ ಒತ್ತಡ ಹಾಕಲಿ ಆರ್ಥಿಕ ಇಲಾಖೆಯಲ್ಲಿ. ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ಯಾಂಕ್ಷನ್ ಮಾಡಬೇಕು ಪೋಸ್ಟ್ಗಳು. ಎಕ್ವಿಪ್ಮೆಂಟ್ ನಾನು ಬೇಕಾದ್ರೆ ಕೊಡಿಸ್ಬಿಡ್ತೀನಿ ಹೇಗೋ ಮಾಡಿ. ಅದು ನಮಗೆ ಅಲ್ಲಿ ಸಿಬ್ಬಂದಿ ಬೇಕು. ಅದನ್ನು ಖಂಡಿತ ನಾನು ಅದನ್ನು ಮೂವ್ ಮಾಡ್ತೀನಿ.
ಸರ್, ಅಪಘಾತ ಹೆಚ್ಚ.
ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಹಾಂ.
ಸಚಿವ ದಿನೇಶ್ ಗುಂಡೂರಾವ್ ದಾಬಸ್ಪೇಟೆ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ವೇಳೆ ನಾಲ್ಕು ಹೆದ್ದಾರಿ ಸಂಪರ್ಕ ಕೇಂದ್ರ ಬಿಂದುವಾದ ಆಸ್ಪತ್ರೆ ಅತಿಯಾದ ಜನಸಂಪರ್ಕ, ಅತಿ ಹೆಚ್ಚು ಅಪಘಾತ ವಲಯ, ಹಾಗಾಗಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಬೇಕೆಂದು ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮನವಿ ಮಾಡಿದರು.